ಎಲ್ಲ ವಿದ್ಯಾರ್ಥಿಗಳಿಗೆ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ.
ಅತಿವಾದ ಇದು ಅಭ್ಯಾಸ ಅಭ್ಯಾಸ ಮಾಡೋಣ.
ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಒತ್ತಕ್ಷರಗಳ ಗುಟ್ಟು,
ಗುಟ್ಟು,
ತಟ್ಟೆ,
ತಟ್ಟೆ,
ಮೊಟ್ಟೆ,
ಮೊಟ್ಟೆ,
ಇಟ್ಟಿಗೆ,
ಇಟ್ಟಿಗೆ,
ಅನ್ನ,
ಅನ್ನ,
ಗಿಣ್ಣು,
ಗಿಣ್ಣು,
ತಣ್ಣಗೆ,
ತಣ್ಣಗೆ,
ರಟ್ಟು,
ರಟ್ಟು,
ಗಟ್ಟಿ,
ಗಟ್ಟಿ,
ಹೊಟ್ಟೆ,
ಹೊಟ್ಟೆ,
ಕಟ್ಟಿಗೆ,
ಕಟ್ಟಿಗೆ,
ಬಣ್ಣ,
ಬಣ್ಣ,
ಬೆಣ್ಣೆ,
ಬೆಣ್ಣೆ,
ಸಣ್ಣಗೆ,
ಸಣ್ಣಗೆ,
ಶಿಟ್ಟು,
ಶಿಟ್ಟು,
ಬೆಟ್ಟ,
ಬೆಟ್ಟ,
ರೊಟ್ಟಿ,
ರೊಟ್ಟಿ,
ಪೆಟ್ಟಿಗೆ,
ಪೆಟ್ಟಿಗೆ,
ಸಣ್ಣ,
ಸಣ್ಣ,
ಎಣ್ಣೆ,
ಎಣ್ಣೆ,
ಹುಣ್ಣಿಮೆ,
ಹುಣ್ಣಿಮೆ,
ಬಿಟ್ಟು,
ಬಿಟ್ಟು,
ಇಷ್ಟ,
ಇಷ್ಟ,
ಸೊಟ್ಟಿ,
ಸೊಟ್ಟಿ,
ನೆಟ್ಟಗೆ,
ನೆಟ್ಟಗೆ,
ಸುಣ್ಣ,
ಸುಣ್ಣ,
ದೊಣ್ಣೆ,
ದೊಣ್ಣೆ,
ಕಣ್ಣೀರು,
ಕಣ್ಣೀರು,
ಪುಟ್ಟು,
ಹುಟ್ಟು,
ಕಷ್ಟ,
ಕಷ್ಟ,
ಹುಟ್ಟು,
ಹುಟ್ಟು,
ಪಟ್ಟಣ,
ಪಟ್ಟಣ,
ಕಣ್ಣು,
ಕಣ್ಣು,
ಹೆಣ್ಣು,
ಹೆಣ್ಣು,
ತಣ್ಣೀರು,
ತಣ್ಣೀರು,
ಸುಟ್ಟು,
ಸುಟ್ಟು,
ದುಷ್ಟ,
ದುಷ್ಟ,
ಕುಟ್ಟು,
ಕುಟ್ಟು ಕುಟ್ಟು,
ಪೊಟ್ಟಣ,
ಪಟ್ಟಣ,
ಮಣ್ಣು,
ಮಣ್ಣು,
ಹಣ್ಣು,
ಹಣ್ಣು,
ಹೆಣ್ಣಾಣೆ.
ಹೆಣ್ಣಾಣೆ.